ನಮಸ್ಕಾರ, ನಾನು ನಿಮ್ಮ DrPrashanthSrinivasMurthy ಮಾತಾಡ್ತಾ ಇರೋದು. ಇವತ್ತು ಶಂಕು ಬಗ್ಗೆ ಮಾತಾಡೋಣ. ಶಂಕು ಅಂತಂದ್ರೆ ಏನು ಅಂದ್ರೆ, ಪ್ರತಿಯೊಬ್ಬರು ಮನೆ ಕಟ್ತಾರೆ. ಮನೆ ಕಟ್ಟಕ್ಕೆ ಮುಂಚೆ ಭೂಮಿ ಪೂಜೆ ಅಂತ ಮಾಡ್ತಾರೆ. ಆ ಭೂಮಿ ಪೂಜೆ ಮಾಡ್ಬೇಕಾದ್ರೆ ಬ್ರಹ್ಮಸ್ಥಾನ ಅಂತ ಇರುತ್ತೆ. ಯಾವುದೇ ಸೈಟ್ ತಗೊಂಡ್ರು ಸೈಟಿನ ಮಧ್ಯೆ, ಆ ಪ್ಲಾಟ್ ಅಂತ ಹೇಳ್ತೀವಲ್ಲ, ಪ್ಲಾಟಿನ ಮಧ್ಯೆ ಅಗದು ಬಿಟ್ಟು ಈ ಶಂಕುವನ್ನ ಸ್ಥಾಪನೆಯನ್ನು ಮಾಡಬೇಕು. ಇದನ್ನೇ ಶಂಕು ಅಂತ ಹೇಳೋದು. ಶಂಕು ಸ್ಥಾಪನೆ ಅಂತ ಹೇಳ್ತಾರಲ್ಲ, ಇದೇ ಶಂಕುನ ಸ್ಥಾಪನೆಯನ್ನು ಮಾಡಬೇಕು. ವಿವಿಧ ರೀತಿಯಲ್ಲಿ ಬರುತ್ತೆ ನೋಡಿ. ಇದು ಮಾಯಮಾತದಲ್ಲಿ ಒಂಥರ ತೋರಿಸ್ತಾರೆ, ವಿಶ್ವಕರ್ಮ ಪ್ರಕಾಶನದಲ್ಲಿ ಒಂಥರ ತೋರಿಸ್ತಾರೆ. ಇದೆಲ್ಲ ವಿವಿಧ ರೀತಿಯ ಶಂಕುಗಳು. ಅದು ಉತ್ತರ ಭಾರತದಲ್ಲಿ ಕೆಲವರು ಈ ರೀತಿಯನ್ನು ಯೂಸ್ ಮಾಡ್ತಾರೆ, ದಕ್ಷಿಣ ಭಾರತದಲ್ಲಿ ನಾವು ಈ ರೀತಿಯನ್ನು ಯೂಸ್ ಮಾಡ್ತೀವಿ, ಕೇರಳದಲ್ಲಿ ಬೇರೆ ಬೇರೆ ತರ ಇರುತ್ತೆ. ಇದು ಎತ್ತರವಾದಂಥದ್ದು, ಪ್ರಪೋರ್ಷನೇಟ್ ಆಗಿರ್ಬೇಕು. ಬ್ರಾಹ್ಮಣರಿಗೊಂದು, ಕ್ಷತ್ರಿಯರಿಗೊಂದು, ಶೂದ್ರಿಗೊಂದು ಮತ್ತೆ ವೈಷ್ಣವರಿಗೊಂದು ಅಂತ ಮಾಡಿರ್ತಾರೆ. ಸೊ ಈ ಶಂಕುಗಳನ್ನ ನೋಡ್ತಾ ಇತ್ತು ಅಂತಂದ್ರೆ ನೋಡಿ, ಇದು 4 ಮುಖ ಇರುತ್ತೆ, ಇದು ಬ್ರಹ್ಮ ಅಂತ ಕರಿತೀವಿ. ಇದು 8 ಮುಖ ಇರುತ್ತೆ, ಇದು ವಿಷ್ಣು ಅಂತ ಕರಿತೀವಿ. ಇದು ನೋಡಿದಾಗ ನಿಮ್ಗೆ ಶಿವ ಲಿಂಗದ ಆಕಾರದಲ್ಲಿರುತ್ತೆ, ಹಾಗಾಗಿ ಇದನ್ನ ಲಿಂಗಾಕಾರ ಅಂತೀವಿ. ಮೂರು ಸೇರಿದ್ರೇನೆ ಶಂಕು ಅಂತ ಕರಿತೀವಿ. ನಮಸ್ಕಾರ.